ಓಂ. ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ. ಅನೇಜದೇಕಂ ಮನಸೋ ಜವೀಯೋ ನೈನದ್ದೇವಾ ಆಪ್ನುವನ್ ಪೂರ್ವಮರ್ಷತ್ ತದ್ಧಾವತೋನ್ಯಾನತ್ತೇತಿ ತಿಷ್ಠತ್ ತಸ್ಮಿನ್ನಪೋ ಮಾತರಿಶ್ವಾ ದಧಾತಿ ಅನ್ನುವ ಮಂತ್ರಕ್ಕೆ ಆಚಾರ್ಯರು ನಿರೂಪಣೆ ಮಾಡುತ್ತಾ, ಅನೇಜನ್ ನಿರ್ಭಯತ್ವಾ ತದೇಕಂ ಪ್ರಾಧಾನ್ಯತಸ್ತಥಾ. ಅನೇಜನ್ ಭಯಪಡದೆ ಅಂದ್ರೆ ನಿರ್ಭಯತ್ವಾತ್, ತದೇಕಂ ಅದು ಒಂದೇ, ಅದು ಅನೇಜದೇಕಂ, ಅದು ಏಕಂ ಅನ್ನೋ ಶಬ್ದಕ್ಕೇನರ್ಥ? ಪ್ರಾಧಾನ್ಯತಃ. ಸಮ್ಯಕ್ ಜ್ಞಾತುಮಶಕ್ಯತ್ವಾತ್ ಅಗಮ್ಯಂ ತತ್ಸುರೈರಪಿ ಮನಸೋ ಜವೀಯಃ ನೈನದ್ದೇವಾಹ ಆಪ್ನುವನ್. ನ ಏನತ್ ಇವನನ್ನು ದೇವಾಹ ದೇವತೆಗಳು ನ ಆಪ್ನುವನ್ ಇವನನ್ನು ಯಾವ ರೀತಿಯಿಂದಲೂ ಕೂಡ ತಿಳಿಯಲು ಸಾಧ್ಯವಾಗಲಿಲ್ಲ. ಸಮ್ಯಕ್ ಜ್ಞಾತುಂ ಅಶಕ್ಯತ್ವಾತ್, ಕಿಂಚಿತ್ ಜ್ಞಾತುಂ ಶಕ್ಯಂ, ಸಮ್ಯಕ್ ಜ್ಞಾತುಂ ಅಶಕ್ಯಂ, ಸಮ್ಯಕ್ ಜ್ಞಾತುಂ ಅಶಕ್ಯತ್ವಾತ್ ಅವನನ್ನ ನೈನದ್ದೇವ ಆಪ್ನುವನ್, ಆದ್ರಿಂದಾಗ ಅವನನ್ನ ಅಗಮ್ಯ ಅಂತ ಕರೀತಾರೆ. ಸುರೈರಪಿ ಸುರೈರಪಿ ಅಗಮ್ಯ, ದೇವತೆಗಳಿಂದಲೂ ಕೂಡ ತಿಳಿಯಲು ಸಾಧ್ಯವಿಲ್ಲದವನು. ಸ್ವಯಂತು ಸರ್ವಾನುಗಮಾತ್ ಪೂರ್ವಮೇವ ಸ್ವಭಾವತಃ, ಆದ್ರೆ ಪೂರ್ವಂ ಅರ್ಷತ್, ಆದ್ರೆ ತಾನು ಮಾತ್ರ ಸ್ವಯಂ ಸರ್ವಾನುಗಮಾತ್ ಎಲ್ಲ ವಿಷಯಗಳನ್ನು ಕೂಡ ಪ್ರತಿಯೊಂದರ ಆಳ ಅಗಲಗಳನ್ನು ಕೂಡ ಅನುಗಮಾತ್ ಸರಿಯಾಗಿ ತಿಳಿದಿದ್ದಾನೆ. ಯಾವಾಗ? ಪೂರ್ವಮೇವ ಮತ್ತು ಸ್ವಭಾವತಃ, ಯಾವುದೋ ಒಂದು ಒತ್ತಡದಿಂದ, ಯಾರದ್ದೋ ಪ್ರಭಾವದಿಂದ, ಯಾರಿಗೋ ಮೆಚ್ಚಿಸುವುದಕ್ಕಾಗಿ ಅಲ್ಲ. ಅವನು ಪೂರ್ವದಲ್ಲೇ, ಎಲ್ಲದಕ್ಕಿಂತ ಪೂರ್ವದಲ್ಲೇ ಪ್ರತಿಯೊಂದು ವಸ್ತುವಿನ ಮುಂದೆ ಆಗು ಹೋಗುಗಳೇನಿದೆಯೋ ಅದೆಲ್ಲವನ್ನು ಅರ್ಷತ್ ತಿಳಿದವನಾಗಿದ್ದಾನೆ. ಋಷಜ್ಞಾನಿ ಅನ್ನುವ ಧಾತುವಿನಿಂದ ತಿಳಿದವನು. ಪೂರ್ವಮರ್ಷತ್, ಅವನು ಇಡೀ ಜಗತ್ತಿನ ಎಲ್ಲವನ್ನು ಕೂಡ ಅದರ ಸೃಷ್ಟಿ, ಅದರ ಸ್ಥಿತಿ, ಅದೆಲ್ಲ ಚೆನ್ನಾಗಿ ಬಲ್ಲವನು.
ಅಚಿಂತ್ಯ ಶಕ್ತಿತಶ್ಚೈವ ಸರ್ವಗತ್ವಾಚ ತತ್ಪರಂ. ಅಚಿಂತ್ಯ ಶಕ್ತಿ ತತ್ವಾತ್, ಅವನ ಶಕ್ತಿ ಚಿಂತಿಸಲು ಸಾಧ್ಯವಿಲ್ಲದ್ದು. ಮತ್ತು ಸರ್ವಗತ್ವಾತ್ ಎಲ್ಲೆಡೆ, ತದ್ಧಾವತೋ ಅನ್ಯಾನ್ ಅತ್ಯೇತಿ ತಿಷ್ಠತ್, ಎಲ್ಲ ಎಷ್ಟು ಮುಂದೆ ಹೋದ್ರು ಎಲ್ಲದಕ್ಕಿಂತ ಮುಂದೆ ಹೋಗಿ ಇವನ್ ನಿಂತಿರ್ತಾನೆ. ಎಲ್ಲಿಯೂ ಇವನನ್ನ ಮೀರಿ ಯಾವ ಶಕ್ತಿಯೂ ತತ್ವವೂ ನಿಲ್ಲಲಾರದು. ಅಚಿಂತ್ಯ ಶಕ್ತಿತಶ್ಚೈವ ಸರ್ವಗತ್ವಾಚ ತತ್ಪರಂ ದ್ರವತೋತ್ಯೇತಿ ಅತ್ಸಂತಿಷ್ಠತ್. ಎಲ್ಲೆಡೆ ಇರುವವನಾದ್ರಿಂದ ಅಚಿಂತ್ಯವಾದ ಶಕ್ತಿಯಿಂದಾಗಿ ಯಾವುದೆಲ್ಲ ಓಡ್ತಾ ಇದೆಯೋ ಅದನ್ನು ಮೀರಿ ನಿಂತಿದ್ದಾನೆ ಭಗವಂತ. ತಸ್ಮಿನ್ ಕರ್ಮಾಣಿ ಅಧಾನ್ ಮರುತ್ ಮಾತರಿಶ್ವಾ ದಧಾತಿ ಅನ್ನೋದಕ್ಕೆ ಅರ್ಥ ಹೇಳ್ತಾ, ಮರುತ್ ಮರುದ್ದೇವತೆಯಾದಂತಹ ಪ್ರಾಣ ಕರ್ಮಾಣಿ ಅಪಹ ಅಂತಿದೆ, ಅದೇನು ಅಂತ ಗೊತ್ತಾಗುದಿಲ್ಲ. ತಸ್ಮಿನ್ ಭಗವಂತನಲ್ಲಿ ಅಂತ ಇಟ್ಕೊಳ್ಬೋದು ನಾವು. ತಸ್ಮಿನ್ ಆ ಭಗವಂತನಲ್ಲಿ, ಮಾತರಿಶ್ವ ಪ್ರಾಣದೇವ, ಅಪಹ ನೀರನ್ನು, ದಧಾತಿ ಇಡುತ್ತಾನೆ, ಹೊರುತ್ತಾನೆ. ಹಾಗಂದ್ರೆ ಏನು ಅಂತ ಗೊತ್ತಾಗುದಿಲ್ಲ. ನೀರ್ ಹಾಕ್ತಾನೆ ಅಂದ್ರೆ ಏನರ್ಥ? ನಾವು ಕೆಲಸ ಮಾಡಿದ್ಮೇಲೆ ನೀರ್ ಬಿಡುದು ಅಂತ ಹೇಳ್ತೇವಲ್ಲ, ಕೃಷ್ಣ ಅರ್ಪಣ ಬಿಡಿ ಅಂತ ಎಲ್ಲ ಕರ್ಮಗಳನ್ನು ಭಗವಂತನಿಗೆ ಸಮರ್ಪಿಸ್ತೇವೆ ಅಂತ. ಆ ಅರ್ಥದಲ್ಲಿ ಕರ್ಮಾಣಿ ತಸ್ಮಿನ್ ಭಗವತಿ, ಎಷ್ಟು ಮುಂದೆ ಹೋದ್ರೂ ಕೂಡ ಯಾವುದೇ ವಸ್ತುವು ಕೂಡ ಅದಕ್ಕಿಂತ ಮುಂದೆ, ಅದಕ್ಕಿಂತ ಮುಂಭಾಗದಲ್ಲಿ ಈ ತತ್ವ ನೆಲೆಸಿರುತ್ತಲ್ವಾ, ಆದ್ರಿಂದಾಗಿ ಅವನಿಗೇನೆ ಎಲ್ಲ ಕರ್ಮಗಳನ್ನ ಅರ್ಪಿಸ್ಬೇಕು. ನಾವು ಮಾಡುವ ಕೆಲಸ ನಮ್ಗಿಂತ ಮುಂಚೆನೆ ಅವನಿಗೆ ಗೊತ್ತಿದ್ದು ಅದನ್ನ ನಡೆಸುವವನಾದ್ರಿಂದ ಅವನಿಗೆ ಆ ಕರ್ಮವನ್ನ ಒಪ್ಪಿಸ್ಬೇಕು. ಅದು ಯಾವ ಕರ್ಮ ಆದ್ರೂ ಸರಿ, ಯಾವ ಧರ್ಮ ಆದ್ರೂ ಸರಿ, ಅದು ಅವನದ್ದೇ ಅಧೀನದಲ್ಲಿ ಇರುವಂಥದ್ದು. ಹಾಗಾಗಿ ಅವನಿಗೆ ಆ ಕರ್ಮಗಳನ್ನ ಅರ್ಪಿಸ್ಬೇಕು ಅಂತ ನಾವು ಪ್ರಾಣನಲ್ಲಿ ಕೊಟ್ರೆ ಅವನು ಅದನ್ನು ಒಪ್ಪಿಸ್ತಾನೆ. ಯಾಕೆ ಈ ಮಾತನ್ನ ಇಲ್ಲಿ ಉಪನಿಷತ್ತು ಒತ್ತಿ ಹೇಳಿತು ಅಂದ್ರೆ, ಕುರುವನ್ನೇವ ಇಹ ಕರ್ಮಾಣಿ ಜಿಜೀವಿಷೇತ್, ಇವನಲ್ಲೇ ಒಪ್ಪಿಸಿ ಕರ್ಮ ಮಾಡಬೇಕು ಅನ್ನುವ ಮಾತು ಬಂತು. ಆದರೆ ಅದು ಇವನಲ್ಲಿ ಒಪ್ಪಿಸಿದ್ರೆ ಕೆಲವೊಂದ್ ಸರ್ತಿ ಅಂತದ್ದೇ ಹೆಸರಿನ ಇನ್ನೊಬ್ಬ ಬಂದು ಸೆಳೆದುಕೊಳ್ಳುವ ಅವಕಾಶಗಳು ಜಾಸ್ತಿ. ಯಾಕೆಂದ್ರೆ ಯಾವುದು ಪ್ರಸಿದ್ಧವಾದ ಕಂಪನಿಯೋ ಆ ಕಂಪನಿಯ ತದ್ರೂಪವಾದ ಹೆಸರನ್ನ ಯಾವುದೋ ಕಳಪೆ ಕಂಪನಿಯು ಹೆಸರಿಟ್ಕೊಂಡು ತಾನು ದುಡ್ಡು ಮಾಡುವ ಅಥವಾ ತನ್ನ ಫೇಮನ್ನ ನೇಮನ್ನ ಹೆಚ್ಚಿಸಿಕೊಳ್ಳುವ ಪ್ರಯತ್ನ ಮಾಡುತ್ತೆ. ಹಾಗೇನೆ ಭಗವಂತನ ಹೆಸರಿನಲ್ಲಿ ದೇವತೆಗಳು ಆ ತತ್ವದ ಹೆಸರಿನಲ್ಲಿ, ದೇವತೆಗಳ ಹೆಸರಿನಲ್ಲಿ ಅಥವಾ ಭಗವಂತನ ಹೆಸರಿನಲ್ಲಿ ದೈತ್ಯರು ತಮ್ಮ ಬೇಳೆಯನ್ನ, ತಮ್ಮ ಸೌಖ್ಯವನ್ನ ಬೇಯಿಸಿಕೊಳ್ತಾರೆ. ಅದಕ್ಕೆ ಪಿನ್ ಕೋಡ್ ಸರಿಯಾಗಿ ಹಾಕಿದ್ರೆ ಮಾತ್ರ ಅಡ್ರೆಸ್ಸಿಗೆ ಕರೆಕ್ಟ್ ಆಗಿ ವಿಷಯ ಮುಟ್ಟತ್ತೆ. ಆದ್ರಿಂದ ಈ ಅಂಶದಲ್ಲಿ ಒಂದೇ ನಿಮಿಷ.
ಹರಿ ಓಂ. ಕೇಳಿಸ್ತಿದ್ಯಾ?
ಕೇಳಿಸುತ್ತೆ ಸರ್.
ಹಾ, ಸರಿ. ಈ ಕರ್ತವ್ಯಗಳನ್ನೆಲ್ಲ ಭಗವಂತನಲ್ಲಿ ಒಪ್ಪಿಸಿದಾಗಲೇ ಅದು ಪೂರ್ಣ ಪ್ರಮಾಣದಲ್ಲಿ ಫಲವನ್ನು ಕೊಡುತ್ತೆ ಅನ್ನೋದು ಸತ್ಯ ಹೌದು. ಆದ್ರೆ ಅದು ಪ್ರಾಣನ ಮೂಲಕ ಕೊಟ್ಟಾಗಲೇ ನಮಗೆ ಪ್ರತಿಫಲವನ್ನ ಅಥವಾ ಅದು ಪೂರ್ಣವಾದ ಇಷ್ಟ ಪುಣ್ಯವಾಗಿ ನಮಗೆ ಮರಳುವುದು ಸಾಧ್ಯ. ಆದ್ರಿಂದಾಗಿ ಮಾರುತೀ ಏವ ಯತಶ್ರೇಷ್ಠ ಯತಶ್ಚೇಷ್ಟ ಮಾರುತ್ಯಾ ಏವ ಯತಃ ಚೇಷ್ಟ ಸರ್ವಾತಾಂ ಹರಯೇ ಅರ್ಪಯೇತ್. ಹರಿಗೆ ಮಾರುತಿ, ಮಾರುತನಲ್ಲಿಯೇ ಎಲ್ಲ ಚೇಷ್ಟೆಗಳು ಅವನಿಂದಲೇ ಆದ್ರಿಂದಾಗಿ ಯತಃ ಚೇಷ್ಟಾ, ಯಾರಿಂದಾಗಿ ಈ ಜಗತ್ತಿನ ಎಲ್ಲ ಚೇಷ್ಟೆಗಳು ನಡೀತಾವೋ ಸರ್ವಾಹ ಚೇಷ್ಟಾಹ ಯತಃ ಯಾರಿಂದಲೋ ಅಂತಹ ಮಾರುತಿಯ ಮೂಲಕವೇ ಮಾರುತ್ಯ ಏವ ಹರಯೇ ಅರ್ಪಯೇತ್, ಹರಿಗೆ ಅರ್ಪಿಸತಕ್ಕದ್ದು ಅನ್ನೋದಾಗಿ ಈ ಮಾತಿನ ಹಿನ್ನೆಲೆಯಲ್ಲಿ ಪ್ರಾಣನಲ್ಲಿ ಅರ್ಪಿಸಿದಾಗ ನಾರಾಯಣ ತೃಪ್ತನಾಗ್ತಾನೆ ಇತಿ ಬ್ರಹ್ಮಾಂಡೇ. ನೀವು ಹಿಂದೆ ಅರ್ಷತ್ ಅನ್ನೋದಕ್ಕೆ ಆ ಬ್ರಹ್ಮಾಂಡದ ಮಾತಿನಲ್ಲಿ ಏನ್ ಹೇಳಿದ್ರಿ, ಪೂರ್ವಮೇವ ಸ್ವಭಾವತಃ ಸರ್ವಾನುಗಮಾತ್ ಅಂತ ಹೇಳಿದ್ರಿ. ಅರ್ಷತ್ ಅನ್ನೋದಕ್ಕೂ ಅದಕ್ಕೆ ಏನ್ ಸಂಬಂಧ ಅಂದ್ರೆ ಋಷಜ್ಞಾನೇ, ಅವನು ಜ್ಞಾನ ಸ್ವರೂಪ, ಪೂರ್ವವೇ ಎಲ್ಲವನ್ನು, ಪೂರ್ವದಲ್ಲೇ ಎಲ್ಲವನ್ನು ಹೊತ್ತವನು ಅನ್ನುವ ಅಭಿಪ್ರಾಯವನ್ನು ಹೇಳಲಿಕ್ಕೆ ಕಾರಣ ಅಲ್ಲಿ ಋಷಜ್ಞಾನೆ ಅನ್ನುವ ಧಾತುವಿನಿಂದ ಹುಟ್ಟಿದ ಅರ್ಷತ್ ಅನ್ನುವ ಪದ. ತದೇಜತಿ ತತಃ ಏಜತ್ಯನ್ಯತ್ ತತ್ ಸ್ವಯಂ ನೇಜತಿ. ಮುಂದಿನ ಮಂತ್ರ ತದೇಜತಿ ತನ್ನೇಜತಿ ತದ್ದೂರೇ ತದ್ವಂತಿಕೆ ತದಂತರಸ್ಯ ಸರ್ವಸ್ಯ ತದು ಸರ್ವಸ್ಯ ಬಾಹ್ಯತ. ಈ ಮಂತ್ರದಲ್ಲಿ ಏಜತ್ ಶಬ್ದ, ಏಜೃ ಕಂಪನೆ ಅನ್ನುವ ಧಾತುವಿನಿಂದ ಬಂದ ಶಬ್ದ. ತತ್ ಏಜತಿ, ಅದು ಕಂಪಿಸುತ್ತದೆ. ತತಃ ಏಜತ್ಯನ್ಯತ್, ಅದು ಏಜತಿ ಅಂದ್ರೆ ಅದರ ಅಭಿಪ್ರಾಯ ಅದರಿಂದ ಬೇರೆ ವಸ್ತುಗಳೆಲ್ಲ ನಡುಗುತ್ತವೆ, ಅದರಿಂದಾಗಿಯೇ ಎಲ್ಲದಕ್ಕೂ ಕೂಡ ನಡುಕ ಹುಟ್ಟತ್ತೆ. ಸ್ವಯಂ ನೇಜತಿ, ಯಾಕೆಂದ್ರೆ ತದೇಜತಿ ಮತ್ತು ತನ್ನೇಜತಿ ಅನ್ನೋದು ಅದು ನಡುಗತ್ತೆ, ಅದು ನಡುಗಲ್ಲ. ಹೀಗ ಅರ್ಥ ಮಾಡಿದ್ರೆ ಹೀಗೆ ಹೇಳ್ಬೋದು, it moves, it moves not. ಇದು ನಡುಗತ್ ಅಂದ್ರೆ ಅಲ್ಲಾಡುತ್ತೆ, ಅಲ್ಲಾಡುವುದಿಲ್ಲ. ಅಂದ್ರೆ ಅದು ಚಲನೆ ಇದೆ, ಆದ್ರೆ ಅದು ಎಲ್ಲ ಕಡೆ ಇದೆ ಅಂದಾಗೆ ಚಲನೆ ಇಲ್ಲ. ಅದು ಹೇಗೆ ಅಂತಂದ್ರೆ ಅದರ ಅಚಿಂತ್ಯ ಶಕ್ತಿಯೇ ಅದು. ಅದು ಚಲಿಸುತ್ತದೆ, ಅದು ಸ್ಪಂದಿಸುತ್ತದೆ, ಆದ್ರೆ ಸ್ಪಂದಿಸುವುದಿಲ್ಲ. ಅದಕ್ಕೆ ಸ್ಪಂದನ ಎಲ್ಲ ಕಡೆ ಇದ್ದವನು ಹೋಗುದು ಹೇಗೆ? ಆಕಾಶ ಎಲ್ಲ ಕಡೆ ಇದ್ದದ್ರಿಂದ ಅದಕ್ಕೆ ಹೋಗುವುದು ಅನ್ನುವ ಕ್ರಿಯೆ ಇಲ್ಲ. ಆದ್ರೆ ಭಗವಂತ ಹಾಗಲ್ಲ, ಅದು ಒಂದೇ ಕಡೆ ಇರುತ್ತೆ, ಅದೇ ಟೈಮಿಗೆ ಹೋಗ್ತಾ ಇರುತ್ತೆ, ಎಲ್ಲಿಗ್ ಬೇಕಾದ್ರೂ ಅಲ್ಲಿಗೆ ಹೋಗುತ್ತೆ. ಇದು ಒಂದು ಮುಖದಲ್ಲಿ. ಇನ್ನೊಂದು ತತ್ ಏಜತಿ ಅಂದ್ರೆ ಅದು ಉಳಿದ ವಸ್ತುಗಳನ್ನ ಅಥವಾ ಉಳಿದ ಜೀವಜಾತಗಳನ್ನ ನಡಗಿಸತ್ತೆ ಹೊರತು ಸ್ವಯಂನೇ ಜೊತಿ, ತಾನು ಯಾವತ್ತೂ ಕೂಡ ಬೇರೆ ಕಾರಣಗಳಿಗೆ ಬಲಿಯಾಗುವುದು, ನಡುಗುವುದು, ಹೆದರುವುದು, ಕಷ್ಟಪಡುವುದು ಅನ್ನೋದು ಇಲ್ಲ. ಯಾಕೆಂದ್ರೆ ಬಿಭೇತಿ ಅನ್ನೋದನ್ನೇ ಇಲ್ಲಿ ಅರ್ಥವಾಗಿಟ್ಕೊಳ್ಬೇಕು ಅನ್ನೋದಕ್ಕೋಸ್ಕರ ಮತ್ತೆ ತತ್ವ ಸಂಹಿತೆಯ ಮಾತನ್ನ ಆಚಾರ್ಯರು ತಥೋ ಬಿಭೇತಿ ಸರ್ವೋಪಿ ನ ಬಿಭೇತಿ ಹರಿಸ್ವಯಂ ಸರ್ವಗತ್ವಾತ್ ಸದೂರೇಶ ಬಾಹ್ಯೇಂತಶ್ಚ ಸಮೀಪಗ. ಆ ಮಂತ್ರವನ್ನು ಹಾಗೆ ತತ್ವ ಸಂಹಿತೆಯ ಮಾತು ಹೇಳ್ತಾ ಇದೆ. ತತಃ ಬಿಭೇತಿ ಸರ್ವಃ ಅಪಿ, ಎಲ್ಲವೂ ಕೂಡ ಅದರ ಮುಂದೆ ನಡುಗತ್ತೆ, ಆ ತತ್ವಕ್ಕೆ ಭಯಪಡುತ್ತೆ. ನ ಬಿಭೇತಿ ಹರಿ ಸ್ವಯಂ, ಹರಿ ಸ್ವಯಂ ಯಸ್ಮಾದಪಿ ನ ಬಿಭೇತಿ, ಯಾರಿಂದಲೂ ಅವನಿಗೆ ಭಯ ಇಲ್ಲ, ಆದ್ರೆ ಅವನಿಂದ ಎಲ್ಲರಿಗೂ ಭಯ ಇದೆ. ಭಯ ಅಂದ್ರೆ ಈ ಭೂತಗಳ ಭಯ ಹಾಗಲ್ಲ, ಅಥವಾ ದುಷ್ಟರ ಭಯ ಹಾಗಲ್ಲ. ಸಜ್ಜನರಿಗೂ ಅವನಂದ್ರೆ ಭಯ ಅಂದ್ರೆ ಭಕ್ತಿಯಿಂದ ಕೂಡಿದ ಭಯ. ಛೆ, ದೇವರಿಗೆ ಬೇಜಾರು ಮಾಡಿಸ್ಬಾರ್ದು, ಎಷ್ಟು ಉಪಕಾರ ಮಾಡ್ತಾನೆ, ಎಷ್ಟು ಅನುಕೂಲ ಮಾಡಿಕೊಡ್ತಾನೆ, ಎಷ್ಟು ನಮ್ಮ ತಪ್ಪುಗಳನ್ನು ಹೊಟ್ಟೆಗೆ ಹಾಕೊಂಡು ಹೋಗ್ಲಿ ಪಾಪ ಅಂತ ಬಿಡ್ತಾನೆ, ಎಷ್ಟು ತರ ನಮ್ಮನ್ನ ಉದ್ಧಾರದ ದಾರಿಯತ್ತ ಕರ್ಕೊಂಡು ಹೋಗ್ಲಿಕ್ಕೆ ನಾವು ಬರಲ್ಲ ಅಂತಂದ್ರು ಅದಕ್ಕೆ ಬೇಕಾದ ಒಂದು ವಾತಾವರಣ ಕಲ್ಪಿಸಿ ನಮ್ಮನ್ನ ಆ ದಾರಿಯಲ್ಲಿ ಎಳೆದೊಯ್ತಾನೆ. ಅಂತ ಭಗವಂತನ ಮಾತನ್ನ ತೆಗೆದು ಹಾಕಬಾರದು. ಅಂತಹ ಭಗವಂತನಿಗೆ ನಮ್ಮ ಎಲ್ಲ ಕರ್ಮಾಂಗಗಳನ್ನ ಒಪ್ಪಿಸ್ಬೇಕು. ಅಂಥವನಿಗಾಗಿ ಅವನು ಕೊಟ್ಟ ಸಂಪತ್ತನ್ನ ಅವನ ಕಾರ್ಯಕ್ಕಾಗಿಯೇ ಉಪಯೋಗಿಸ್ಬೇಕು. ಅವನಿಗೋಸ್ಕರ ಉಪವಾಸ ಇರಬೇಕು, ಅವನಿಗೋಸ್ಕರ ವ್ರತಾನುಷ್ಠಾನಗಳನ್ನು ಮಾಡಬೇಕು, ಅವನಿಗೋಸ್ಕರ ಜಪ ಪೂಜೆಗಳನ್ನ ಅವನ ಪ್ರೀತಿಯನ್ನು ಸಂಪಾದಿಸುವುದಕ್ಕೋಸ್ಕರ ಮಾಡಬೇಕು. ಅವನು ನಮಗೆ ಎಲ್ಲವನ್ನು ಮಾಡಿದ್ದಾನೆ, ನಾವು ಅವನಿಗೆ ಪ್ರತಿಯಾಗಿ ಕೃತಜ್ಞತೆ ಅರ್ಪಿಸುವುದು ಒಂದೇ ನಮ್ಮ ದಾರಿ. ಅದನ್ನಾದ್ರೂ ನೆಟ್ಟಗೆ ಇಷ್ಟಪಟ್ಟು ಅದನ್ನ ಪ್ರೀತಿಯಿಂದ, ಕಷ್ಟಪಟ್ಟಲ್ಲ, ಮಾಡ್ಬೇಕು ಅಂತ ಅನ್ನುವ ಒಳಗಿನಿಂದ ಒಂದು ತುಡಿತ ಇದೆಯಲ್ವಾ, ಇದು ಭಯ. ಈ ಭಯ ಅವನು ಯಾರ ಮುಂದೆನೂ ತೋರಿಸ್ಬೇಕಾಗಿಲ್ಲ. ಆದ್ರೆ ಅವನ ಮುಂದೆ ಸಜ್ಜನರೆಲ್ಲರೂ ತೋರಿಸ್ತಾರೆ. ತತಃ ಬಿಭೇತಿ ಸರ್ವೋಪಿ ನ ಬಿಭೇತಿ ಹರಿ ಸ್ವಯಂ. ಆದ್ರೆ ಅವನು ಮಾಡಿದ್ರೆ ನಿಮ್ಗೆ, ಮಾಡದೇ ಇದ್ರೆ ನಿಮ್ಗೆ. ಅವನಿಗೆ ವ್ಯಕ್ತಿಗತವಾಗಿ ಯಾವ ಲಾಭವೂ ಇಲ್ಲ, ಆದ್ರೆ ಕರುಣೆಯಿಂದ ಎಲ್ಲವನ್ನು ಮಾಡ್ತಾ ಹೋಗ್ತಿರ್ತಾನೆ, ನಿಶ್ಚಿಂತನಾಗಿ ಮಾಡ್ತಾನೆ. ಎಲ್ಲ ಕಡೆ ಇರುವುದರಿಂದ ಅವನು ದೂರದಲ್ಲೂ ಇದ್ದಾನೆ, ಹತ್ತಿರದಲ್ಲೂ ಇದ್ದಾನೆ. ಇದು ಅವನ ವೈಶಿಷ್ಟ್ಯ. ಅದನ್ನ ಆ ಮಂತ್ರದ ಮುಂದಿನ ಭಾಗ ಹೇಳಿದ್ದು ತತ್ ಅಂತರಸ್ಯ ಸರ್ವಸ್ಯ, ಎಲ್ಲದರ ನಡುವೆ ಸರ್ವಗನಾಗಿ ಅವನಿದ್ದಾನೆ. ತದ್ದೂರೆ ತದ್ವಂತಿಕೆ, ಅದು ಅತ್ಯಂತ ಹತ್ತಿರದಲ್ಲಿದೆ, ತದ್ದೂರೆ ಅತ್ಯಂತ ದೂರದಲ್ಲೂ ಇದೆ. ಅದರ ದೂರ ಮತ್ತು ಹತ್ತಿರದ ನಡುವೆಯೂ ಅವನಿದ್ದಾನೆ. ಇದು ಸ್ವಾರಸ್ಯ. ದೂರದಲ್ಲೂ ಇದ್ದಾನೆ, ದೂರ ಅಂತ ಎಷ್ಟು ದೂರ ಕೇಳಲಿಕ್ಕಾಗುತ್ತೋ ನಿಮಗೆ ಅಷ್ಟು ದೂರದಲ್ಲೂ ಇದ್ದಾನೆ. ಎಷ್ಟು ಹತ್ತಿರ ಅಂತ ಹೇಳಲಿಕ್ಕಾಗುತ್ತೋ ಅಷ್ಟು ಹತ್ತಿರದಲ್ಲೂ ಇದ್ದಾನೆ. ಅವನು ತದ್ದೂರೇ ತದ್ವಂತಿಕೆ, ಅವನು ಅತ್ಯಂತ ಹತ್ತಿರದಲ್ಲೂ ಇದ್ದಾನೆ, ಅತ್ಯಂತ ದೂರದಲ್ಲಿದ್ದಾನೆ, ಮತ್ತು ದೂರ ಹತ್ತಿರಗಳ ಅಂತರದಲ್ಲೂ ಕೂಡ ಅವನೇ ತುಂಬಿಕೊಂಡಿದ್ದಾನೆ, ಹೊರಗೂ ಒಳಗೂ. ತದು ಸರ್ವಸ್ಯ ಸರ್ವಸ್ಯ ತದು ಅಂತರಸ್ಯ, ಅದರ ಎಲ್ಲದರ ಒಳಗೂ ಇದ್ದಾನೆ, ಎಲ್ಲದರ ಹೊರಗೂ ಇದ್ದಾನೆ. ಬಾಹ್ಯತಃ ಅಂದ್ರೆ ಅಂತರ ಬಹಿಷ್ಠ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ ಅಂತ ಏನು ಮಾತಿತ್ತು ಅದನ್ನ ಇನ್ನೊಂದು ಮುಖದಲ್ಲಿ ಸರ್ವಗತ್ವಾತ್ ಸದೂರೇ ಬಾಹ್ಯೆ ಅಂತಶ್ಚ ಸಮೀಪಗಃ. ಬಾಹ್ಯದಲ್ಲಿ ದೂರದಲ್ಲಿದ್ದಾನೆ, ಆಂತರದಲ್ಲಿ ಸಮೀಪದಲ್ಲಿದ್ದಾನೆ. ಇದು ತತ್ವ ಸಂಹಿತೆಯ ಮಾತು. ಯಸ್ತು ಸರ್ವಾಣಿ ಭೂತಾನಿ ಆತ್ಮನ್ಯೇವಾನುಪಶ್ಯತಿ ಸರ್ವಭೂತೇಷು ಚಾತ್ಮಾನಂ ತತೋ ನ ವಿಜುಗುಪ್ಸತೆ. ಯಸ್ತು ಸರ್ವಾಣಿ ಭೂತಾನಿ ಆತ್ಮನಿ ಏವ ಅನುಪಶ್ಯತಿ ಸರ್ವಗಂ ಪರಮಾತ್ಮಾನಂ ಸರ್ವಂಚ ಪರಮಾತ್ಮನಿ ಯಃ ಪಶ್ಯೇತ್ ಸಭಯಾಭಾವಾತ್ ಆತ್ಮಾನಂ ಗೋಪ್ತುಮಿಚ್ಛತಿ ಇತಿ ಸೌಕರಾಯಣ ಶ್ರುತಿ. ಮತ್ತೊಂದು ಶ್ರುತಿಯ ಮಾತಿನ ಮೂಲಕ ಈ ಮಾತನ್ನ ಅರ್ಥೈಸ್ತಾ ಇದ್ದಾರೆ. ಅಲ್ಲಿ ಎಷ್ಟು ಎಷ್ಟು ಅಂತಿದೆ, ಯಾರು ಅಂತಿಲ್ಲ. ಅದಕ್ಕೆ ಈ ಸೌಕರಾಯಣ ಶ್ರುತಿಯ ಮಾತು ಪರಮಾತ್ಮಾನಂ ಅಂತ ಪರಮ ಆಪ್ತನಾದ ಭಗವಂತನನ್ನ, ಪರಮ ಆತ್ಮ ಎಲ್ಲದರ ಅಂತರ್ಯಾಮಿಯಾದ ಭಗವಂತನನ್ನ ನಿರೂಪಣೆ ಮಾಡಿತ್ತು. ಯಾರು ಅಂತ ಹಿಂದೆ ಸ್ವಯಂ ಹರಿಹಿ ಅಂತ ಹೇಳಿದೆ.
ಹರಿಯು ಭಯ ಪಡುವುದಿಲ್ಲ. ಅವನನ್ನೇ ಮುಂದೆ ಹೇಳಿದ್ದಿದು, ಯಾರು ಯಾವ ಭಗವಂತ ಸರ್ವಾಣಿ ಭೂತಾನಿ ಎಲ್ಲ ಜೀವರಾಶಿಗಳನ್ನು ಕೂಡ ತುಂಬಿದ್ದಾನೋ, ತುಂಬಿ ಆತ್ಮನಿ ಏವ ಅನುಪಶ್ಯತಿ, ಪರಮಾತ್ಮನಲ್ಲಿಯೇ ಎಲ್ಲ ಭೂತಗಳನ್ನು ಕಾಣ್ತಾನೆ. ಇನ್ನು ಸರ್ವಭೂತೇಶು ಚ ಆತ್ಮಾನಂ, ಪರಮಾತ್ಮನನ್ನು ಸರ್ವಭೂತಗಳ ಒಳಗೂ ಕೂಡ ಅವನು ಕಾಣ್ತಾನೆ. ತತೋನ ವಿಜುಗುಪ್ಸತೆ. ಯಾರಿಗೆ ಈ ರೀತಿಯಾದ ಚಿಂತನೆ ಇದೆಯೋ, ಯಾರಿಗೆ ಈ ರೀತಿಯಾದ ಪ್ರಜ್ಞೆ ಸದಾಕಾಲ ಇರುತ್ತೋ, ಅವನು ಆತ್ಮಾನಂ ನ ಗೋಪ್ತುಮಿಚ್ಛತಿ, ತನ್ನನ್ನು ತಾನು ರಕ್ಷಿಸಿಕೊಳ್ಬೇಕು ಅಥವಾ ದೇವರನ್ನು ನಾನು ರಕ್ಷಿಸಬೇಕು ಅನ್ನುವ ಈ ದಡ್ಡತನಕ್ಕೆ ಇಳಿಯುವುದಿಲ್ಲ. ಎರಡೂ ಸಮಸ್ಯೆ ಇದು. ತನ್ನನ್ನು ತಾನು ರಕ್ಷಿಸಿಕೊಳ್ಬೇಕು ಅನ್ನುವುದು ದಡ್ಡತನ, ದೇವರನ್ನು ನಾನು ಉಳಿಸ್ತೇನೆ, ದೇವರನ್ನು ನಾನು ರಕ್ಷಿಸ್ತೇನೆ, ಧರ್ಮವನ್ನು ನಾನು ರಕ್ಷಿಸ್ತೇನೆ. ಧರ್ಮೋ ರಕ್ಷತಿ ರಕ್ಷಿತಃ, ಅವನು ಧರ್ಮವನ್ನು ಪಾಲಿಸಿದ್ರೆ ಧರ್ಮ ಅವನನ್ನ ರಕ್ಷಿಸತ್ತೆ. ಧರ್ಮವನ್ನು ನಾವು ರಕ್ಷಿಸುವುದು ಅನ್ನೋದು ದೊಡ್ಡ ಮಾತು. ದೇವರನ್ನು ನಾನು ನಿರಂತರವಾಗಿ ಜೀವಂತ ಇಡ್ತೇನೆ ಅಂತ ಅನ್ನೋದು ತುಂಬಾ ದಡ್ಡತನದ ಮಾತು. ಯಾರು ಈ ಭಗವಂತನ ಎಲ್ಲೆಡೆ ಇರುವಿಕೆಯನ್ನ ಮತ್ತು ಎಲ್ಲವೂ ಕೂಡ ಅವನಲ್ಲೇ ಇರುವುದನ್ನ ಅರಿತುಕೊಂಡಿರ್ತಾನೋ, ಅದರ ನಿರಂತರವಾದ ಎಚ್ಚರ ಯಾರಿಗಿದೆಯೋ ಅವನು ತನ್ನನ್ನಾಗಲಿ ಅಥವಾ ತನ್ನೊಳಗೆ ನೆಲೆಸಿದ ಭಗವಂತನನ್ನಾಗಲಿ ಟೆನ್ಷನ್ ಮಾಡಿಕೊಂಡು ರಕ್ಷಿಸ್ಬಿಡಬೇಕು ಅನ್ನುವ ಹುಚ್ಚು ಸಾಹಸಕ್ಕೆ ಕೈ ಹಾಕಲ್ಲ. ನಾತ್ಮಾನಂ ಗೋಪ್ತುಮಿಚ್ಛತಿ, ಯಾರು ಕೂಡ ತನ್ನನ್ನು ತಾನು ಉಳಿಸಿಕೊಳ್ತೇನೆ ಅಥವಾ ಆತ್ಮ ಅಂತಂದ್ರೆ ಎಲ್ಲಿ ನಾನು ತುಂಬಾ ನನ್ನ ಭಾವನೆಯನ್ನ ಏನಂತೇವೆ, ಅವನಿಗೆ ಮನೆ ಅಂದ್ರೆ ಜೀವ, ವಸ್ತುತಃ ಜೀವ ಅವನದ್ದು, ಮನೆ ಬೇರೆ. ಆದ್ರೆ ಮನೆಯಲ್ಲಿ ಏನೇ ಆದ್ರೂ ಅದು ಅವನ ಜೀವ ಅಂದ್ರೆ ಅದಕ್ಕೇನಾದ್ರೂ ತೊಂದರೆ ಆದ್ರೆ ತನಗೇ ತೊಂದರೆ ಆಯ್ತು ಅನ್ನುವ ಹಾಗೆ ಅವನು ಫೀಲ್ ಆಗ್ತಾನೆ. ಇದು ಒಬ್ಬ ಮನುಷ್ಯನಿಗಿರುವಂತಹ ದೌರ್ಬಲ್ಯ. ಈ ದೌರ್ಬಲ್ಯದಿಂದ ಎಷ್ಟೋ ಸಲ ಮನುಷ್ಯ ತನ್ನ ಎಲ್ಲ ಸೌಖ್ಯಗಳನ್ನು ಕಳ್ಕೊಂಡ್ ಬಿಡ್ತಾನೆ. ಯಾರೋ ಬಾಡಿಗೆ ಮನೆಯವರು ಬಂದವರು ಗೊತ್ತಿಲ್ಲದೆ ಅವರಿಗೊಂದು ತಮ್ಮ ತಂದೆದ್ದೋ ಅಥವಾ ದೇವ್ರದ್ದೋ ಏನೋ ಒಂದು ಫೋಟೋ ಹಾಕ್ಬೇಕು ಅಂತ ಆಣಿ ಹೊಡಿಲಿಕ್ಕೆ ಒಂದೇ ಶಬ್ದ ಹಾಕಿದ್ದು ಕೆಳಗಿನ ಮನೆಯಿಂದ ಓಡಿ ಬಂದ. ಏನ್ ಮಾಡ್ತಾ ಇದ್ರಿ? ಅಲ್ಲ, ಒಂದು ಆಣಿ ಇರ್ಲಿಲ್ಲ ಒಂದು ಕೂಡ, ನೀವು ನನ್ನ ಎದೆಗೆ ಹೊಡೆದಾಗ ಆಗ್ತಿದೆ, ಸ್ವಲ್ಪ ಆದ್ರೂ ನಿಮ್ಗೆ ಎಚ್ಚರ ಬೇಡವಾ, ಹಾಗೆ ಹೀಗೆ ಅಂತ ಜೋರ್ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಯಾಕೆಂದ್ರೆ ಅವನಿಗೆ ಮನೆ ಅಂದ್ರೆ ಅದ್ರಲ್ಲೊಂದು ಸಣ್ಣ ಸ್ಕ್ರಾಚ್ ಆಗ್ಬಾರ್ದು. ಕೆಲವರಿಗೆ ಕಾರು ಹಾಗಿರುತ್ತೆ, ಕೆಲವರಿಗೆ ಒಬ್ಬೊಬ್ಬರಿಗೆ ಒಂದೊಂದಿರುತ್ತೆ. ಈ ಆತ್ಮಾನಂ, ಈ ಮನೆಯನ್ನು ರಕ್ಷಿಸುವುದು ನಾನು, ಈ ಸಂಸ್ಥೆಯನ್ನು ರಕ್ಷಿಸುವುದು ನಾನು, ಈ ಕುಟುಂಬವನ್ನು ರಕ್ಷಿಸುವುದು ನಾನು, ಈ ದೇಶವನ್ನು ರಕ್ಷಿಸುವುದು ನಾನು, ಈ ಶಾಸ್ತ್ರವನ್ನು ರಕ್ಷಿಸುವುದು ನಾನು, ಎಲ್ಲದಕ್ಕಿಂತ ಹೆಚ್ಚಾಗಿ ಭಗವಂತನ ಅಸ್ತಿತ್ವಕ್ಕೆ ನಾನು ಕಾರಣ ಅನ್ನುವ ರೀತಿಯಲ್ಲಿ, ಅಥವಾ ಕೊನೆಗೆ ತನ್ನನ್ನು ತಾನು ತನಗೆ ಬೇಕಾದ ಸಿದ್ಧಿಯನ್ನು ಪಡಿತೇನೆ, ತನಗೆ ಮಂತ್ರ ಸಿದ್ಧಿ ಇದೆ, ತಂತ್ರ ಸಿದ್ಧಿ ಇದೆ, ಜ್ಞಾನ ಸಿದ್ಧಿ ಇದೆ, ರೂಪ ಸಿದ್ಧಿ ಇದೆ, ಜನ ಸಿದ್ಧಿ ಇದೆ, ಜಲ ಸಿದ್ಧಿ ಇದೆ, ಏನೇನೋ ಸಿದ್ಧಿಗಳಿವೆ, ನನಗಿದೆ, ನಾನಿದೆ, ನಾನೇ ಬೇಕಾದ್ದನ್ನು ಮಾಡಿಕೊಡ್ತೇನೆ, ನಾನೇ ಒಂದು ಜೀವ ಉಳಿಸ್ತೇನೆ ಅಂತೆಲ್ಲ ನಾನು ಉಳಿಸ್ತೇನೆ ಅನ್ನುವ ಆತ್ಮದ ಒಂದು ಹಿರಿಮೆಯನ್ನ ತನ್ನಲ್ಲಿದೆ ಅಂತ ತಿಳಿದು ಭಗವಂತನಲ್ಲಿ ಅದನ್ನು ಮರೆತು ಹೋದ ಅಂತಂದ್ರೆ ಆಗ ಅವನು ನಿಜವಾಗಿಯೂ ಪರಮಾತ್ಮನನ್ನು ಎಲ್ಲೆಡೆ ಇದ್ದಾನೆ ಅಂತ ಚಿಂತಿಸ್ಲಿಲ್ಲ ಅಂತ ಅರ್ಥ. ಪರಮಾತ್ಮನ ಪ್ರಜ್ಞೆ ಆತಗೆ ಇನ್ನೂ ಬಂದಿಲ್ಲ ಅಂತ ಅರ್ಥ. ಬಂದಿದೆ ಆದ್ರೆ ನಾತ್ಮಾನಂ ಗೋಪ್ತುಮಿಚ್ಛತಿ, ತನ್ನನ್ನಾಗಲಿ ಶಾಸ್ತ್ರವನ್ನಾಗಲಿ ದೇವರನ್ನಾಗಲಿ ಉಳಿದ ಯಾರನ್ನೇ ಆಗಲಿ ನಾನು ಉಳಿಸುವವನು ಅನ್ನುವ ದಡ್ಡ ನಿರ್ಧಾರಕ್ಕೆ ಬರುವುದಿಲ್ಲ. ಮುಂದೆ ಯಸ್ಮಿನ್ ಸರ್ವಾಣಿ ಭೂತಾನಿ ಆತ್ಮೈವ ಭೂದ್ವಿಜಾನತಃ ತತ್ರ ಕೋ ಮೋಹಕ ಶೋಕ ಏಕತ್ವಮನುಪಶ್ಯತ. ಯಸ್ಮಿನ್ ಸರ್ವಾಣಿ ಭೂತಾನಿ, ಯಸ್ಮಿನ್ ಯಾರಲ್ಲಿ ಸರ್ವಭೂತಗಳು ನೆಲೆಸಿವೆಯೋ, ಆತ್ಮೈವಾಭೂದ್ವಿಜಾನತಃ ಎಲ್ಲೆಡೆ ಈ ಆತ್ಮವೇ ಅಂತರ್ಯಾಮಿಯಾಗಿ ತುಂಬಿಕೊಂಡಿದೆಯೋ, ಅವನಲ್ಲೇ ಎಲ್ಲ ಇದೆ, ಅವನು ಎಲ್ಲದರಲ್ಲಿ ಇದ್ದಾನೆ ಅನ್ನೋದರದ್ದೇ ಮತ್ತೊಂದು ಮುಖದಲ್ಲಿ ಯಾರು ಆತ್ಮೈವಾಭೂದ್ವಿಜಾನತಃ, ಯಾರು ಹೀಗೆ ಭಗವಂತನೇ ಎಲ್ಲೆಡೆ ಅಧಿಕಾರಿಯಾಗಿ ಸ್ವತಂತ್ರನಾಗಿ ವಿಶಿಷ್ಟನಾಗಿ ಎಲ್ಲಕ್ಕೂ ಒಂದು ಆಧಾರವಾಗಿ ಅಧಿಕಾರದಿಂದ ಇದ್ದಾನೆ ಅಂತ ಯಾರು ವಿಜಾನತಃ ತಿಳ್ಕೊಂಡಿದ್ದಾನೋ ಅಂಥವನ ಬದುಕಿನಲ್ಲಿ ತತ್ರ ಅಂಥವನಲ್ಲಿ ಕೋಪ ಎಲ್ಲಿದೆ, ಮೋಹ ಎಲ್ಲಿದೆ, ಶೋಕ ಎಲ್ಲಿದೆ? ಏಕತ್ವ ಅನುಪಶ್ಯತಃ, ಎಲ್ಲದರೊಳಗೆ ಇರುವವನೂ ಅವನೇ, ಎಲ್ಲವನ್ನು ತನ್ನೊಳಗೆ ಇರಿಸಿಕೊಂಡವನೂ ಅವನೇ. ಹೀಗೆ ಅಣೋರಣೀಯ ಮಹತೋಮಹೀಯ ಅನ್ನುವ ಎರಡು ಮುಖಗಳ ಚಿಂತನೆಯನ್ನು ಕೂಡ ಯಾರು ಮಾಡಿದ್ದಾನೋ ಅವನಿಗೆ ಜೀವನದಲ್ಲಿ ಮೋಹ ಇಲ್ಲ, ಶೋಕ ಇಲ್ಲ. ಯಸ್ಮಿನ್ ಪರಮಾತ್ಮನಿ, ಯಾವ ಪರಮಾತ್ಮನಲ್ಲಿ ಸರ್ವಭೂತಾನಿ ಎಲ್ಲ ಜೀವರಾಶಿಗಳೂ ಕೂಡ, ಮತ್ತು ಸಹ ಪರಮಾತ್ಮ ಏವ ತತ್ರ ಸರ್ವಭೂತೇಷು ಅಭೂತ್, ಸಹ ಪರಮಾತ್ಮ ಏವ, ಯಾರು ಎಲ್ಲ ಜೀವರೊಳಗೆ ನೆಲೆಸಿದ್ದಾನೋ ಅದೇ ಪರಮಾತ್ಮ ಎಲ್ಲ ಜೀವವನ್ನೂ ಕೂಡ ತನ್ನೊಳಗೆ ಇರಿಸಿಕೊಂಡಿದ್ದಾನೆ. ಯಾವ ಜೀವರಾಶಿಯ ಒಳಗೆ ಭಗವಂತ ಇದ್ದಾನೋ ಅದೇ ಭಗವಂತ ಎಲ್ಲ ಜೀವರಾಶಿಗಳನ್ನು ತನ್ನೊಳಗೆ ಇಟ್ಟುಕೊಂಡಿದ್ದಾನೆ ಅಂತ ಈ ಎರಡು ಮುಖಗಳಲ್ಲಿಯೂ ಇರುವವನು ಒಬ್ಬನೇ. ಏವಂ ಸರ್ವಭೂತೇಷು ಏಕತ್ವೇನ, ಎಲ್ಲ ಜೀವರಾಶಿಗಳಲ್ಲಿ ಒಬ್ಬನಾಗಿ, ಅಂದ್ರೆ ಎಲ್ಲ ಜೀವರಾಶಿಗಳಲ್ಲಿ ಅನೇಕ ಕಡೆಗಳಲ್ಲಿ ಅನೇಕ ಪ್ರಕಾರಗಳಲ್ಲಿ ಅನೇಕ ಗುಣಧರ್ಮಗಳನ್ನ ಅನೇಕ ಕಾಲದಿಂದ ಅನೇಕ ವ್ಯವಸ್ಥೆಯನ್ನ ಅಲ್ಲಲ್ಲಿ ನಿಂತು ಪ್ರತ್ಯೇಕ ಪ್ರತ್ಯೇಕವಾಗಿ ಕನ್ಫ್ಯೂಸ್ ಆಗದೆ ಮಿಕ್ಸ್ ಮಾಡದೆ ಜೀವದನ್ನ ಪ್ರಚೋದನೆ ಮಾಡ್ತಾ ಇದ್ದಾನಲ್ವಾ. ಅಷ್ಟು ವೈವಿಧ್ಯವನ್ನ ಪ್ರಚೋದನೆ ಮಾಡುವಾಗ ಒಂದಕ್ಕೊಂದು ಕನೆಕ್ಷನ್ ಇಲ್ಲದೆ ಅಲ್ಲಿ ಮಾಡ್ತಾನೆ ಇಲ್ಲೂ ಮಾಡ್ತಾನೆ, ಅವನೇ ಅವನಿಗೆ ನೆನಪಿರಲ್ಲ ಅನ್ನೋ ತರ ಆಗಲ್ಲ. ಸರ್ವಭೂತೇಶು ಏಕತ್ವೇನ ಪರಮಾತ್ಮಾನಂ ವಿಜಾನತಃ ಕೋ ಮೋಹ.
ತನ್ನೊಳಗೆ ಇರಿಸಿಕೊಂಡವನೂ ಅವನೇ, ಎಲ್ಲದರೊಳಗೆ ಇಟ್ಟುಕೊಂಡವನೂ ಅವನೇ. ಒಬ್ಬನೇ ಎರಡೂ ರೀತಿಯಿಂದ ಕಾರ್ಯಭಾರ ಮಾಡುವುದಲ್ಲದೆ ಎಷ್ಟು ಜೀವರಾಶಿಗಳಿವೆಯೋ ಅಷ್ಟೂ ಜೀವರಾಶಿಗಳ ತತ್ತತ್ಕಾಲದ ತತ್ತದ್ದೇಶದ ತತ್ತದ್ಗುಣಗಳ ತತ್ತತ್ಕರ್ಮಕ್ಕನುಗುಣವಾದ ಸ್ವಭಾವ ವ್ಯವಸ್ಥಿತವಾದ ಕಾರ್ಯಭಾರಗಳನ್ನು ಪ್ರಚೋದಿಸುವಂತಹ ಭಗವಂತ ಒಬ್ಬನೇ ಆಗಿದ್ದಾನೆ. ಅವನಲ್ಲಿ ಭೇದ ಇಲ್ಲ, ಅವನಲ್ಲಿ ಪರಸ್ಪರ ವೈರುಧ್ಯ ಇಲ್ಲ ಅಂತ. ಹೀಗೆ ಪರಮಾತ್ಮಾನಂ ಯಹ ವಿಜಾನತಃ, ಯಾರು ಸರಿಯಾಗಿ ತಿಳಿದಿದ್ದಾನೋ ಅವನಿಗೆ ಮೋಹ ಎಲ್ಲಿ ಎದ್ದು, ಅವನಿಗೆ ಶೋಕ ಎಲ್ಲಿ ಎದ್ದು. ಶೋಕ ಯಾವಾಗ ಆಗುತ್ತೆ ಅಂದ್ರೆ ದೇವರನ್ನ ಮರೆತು ನಾನೇ ಎಲ್ಲ ಮಾಡುವುದು ಅಂತ ಬಂದಾಗ. ಶೋಕ ಯಾವಾಗ ಆಗುತ್ತೆ, ಮೋಹ ಯಾವಾಗ ಬರುತ್ತೆ ಅಂದ್ರೆ ಇದು ದೇವರದ್ದು ಅಂತ ನೆನಪಿಲ್ಲದೆ ಹೋದಾಗ, ಇದು ನನ್ನದು ಅಂತ ಭ್ರಮೆ ಬಂದಾಗ ಮೋಹ ಬರುತ್ತೆ. ನನ್ನದಲ್ಲ, ಇದರಲ್ಲಿ ಈಶಾವಾಸ್ಯಂ ಅನ್ನುವ ಪ್ರಜ್ಞೆ ಇದ್ದಾಗ ಎಲ್ಲದರೊಳಗಿರುವವನೋನೇ, ಎಲ್ಲವನ್ನು ತನ್ನೊಳಗೆ ಇರಿಸಿಕೊಂಡು ಅದನ್ನ ರಕ್ಷಿಸುವ ಸ್ವತಂತ್ರನೂ ಅವನೇ. ಆತ್ಮೈವಾಭೂತ್, ಅವನೇ ಎಲ್ಲವಾಗಿ ಇದ್ದಾನೆ ಅಂತಂದ್ರೆ ಎಲ್ಲವೂ ಅವನ ವಶದಲ್ಲಿದೆ, ಎಲ್ಲದರ ಸ್ವಾತಂತ್ರ್ಯ ಅವನ ಕೈಯಲ್ಲಿದೆ, ಎಲ್ಲಕ್ಕಿಂತ ವಿಶಿಷ್ಟನಾಗಿ ಅವನಿದ್ದಾನೆ ಅಂತ ಈ ಪ್ರಜ್ಞೆ ಇದ್ದಾಗ ನಾನ್ ಮಾಡಿದ್ದು ನನ್ನಿಂದ ಆದದ್ದು ಅನ್ನೋ ಅಹಂಕಾರ ಬರುವುದಿಲ್ಲ. ಆಗ ಮೋಹ ಇಲ್ಲ. ಅಥವಾ ತಾನು ಅಂದುಕೊಂಡದ್ದು ಆಗದೇ ಇದ್ದಾಗ ಶೋಕವೂ ಆಗುದಿಲ್ಲ. ಯಾಕೆಂದ್ರೆ ನಾನ್ ಅನ್ಕೊಂಡಾಗ ಆಗತ್ತೆ ಅನ್ನೋದೇ ತಪ್ಪು, ನನ್ನಿಂದಲೇ ಎಲ್ಲ ಆಗ್ತಾ ಇದೆ ಅಂತ ಚಿಂತಿಸುವುದೇ ತಪ್ಪು ಅಂತ ಗೊತ್ತಾಗಿ ಅವನು ತನ್ನನ್ನು ತಾನು ತಿದ್ದಿಕೊಳ್ತಾನೆ ಅನ್ನುವಲ್ಲಿಗೆ ಇವತ್ತಿನ ಚಿಂತನೆಯನ್ನು ಮುಕ್ತಾಯ ಮಾಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು.